ನೀವೆಲ್ಲರೂ ಅರಿವೇದು ಹೊಲಿತಿದ್ರು ಹಳೆ ಕಾಲದ. ಈ ಸೀರೆ ಹರಿದ್ರ, ಶರ್ಟ್ ಹರಿದ್ರ, ಬನೇನ್ ಹರಿದ್ರ ನಮ್ಮವುಗಳು ಸೂಜಿ ಒಳಗೆ ದಾರ ಪೋನ್ಸಿ ನಮ್ಮ ತಾಯಿಗಳೆಲ್ಲ ಹೊಲಿತಿದ್ರು, ಹೌದಿಲ್ರಿ? ಹೊಲಿತಿದ್ರು. ಅದನ್ನು ಹೊಲೆ ಹೊತ್ನ್ಯಾಗ ದಾರ ಪೋನ್ಸಿ ಆ ದಾರಕ್ಕೆ ಹಿಂದೊಂದು ಗಂಟು ಹೊಡಿತಿದ್ರು. ಬಂಗಾರ ಅಂತ ದಾರ, ಬಂಗಾರ ಅಂತ ಸೂಜಿ ಹಿಂದೆ ಗಂಟು ಯಾಕೆ ಹೊಡಿತೀರ ಅನ್ನಕ್ಕೆ ಹೋಗ್ಬೇಡ್ರಿ. ಅದನ್ನ ಯಾಕೆ ಹೊಡಿತೀರಂದ್ರೆ ಮುಂದೆ ಹೊಲಿಗೆ ಒಂದು ಮೊಳ ಹೊಲಿಗಿನ ಹೊಲಿದ್ರು ಸಹಿತ, ಎಷ್ಟು ಜೋರ್ಲೆ ಜಗ್ಗಿರು ಸಹಿತ ಹೊಲಿಗೆಯಾಗಿಂದ ದಾರ ಪಾರಾಗಿ ಮತ್ತೆ ಅದು ಹಂಗೆ ಉಳಿಬಾರದು. ಮುಂದಿನ ಹೊಲಿಗೆಲ್ಲ ಗಚ್ಚಿ ಕೊಂಡಬೇಕಾಗಿತ್ತಂದ್ರೆ ಹಿಂದೊಂದು ಗಂಟ ಗಟ್ಟಿರ್ಬೇಕತ್ತ. ಹಂಗೆ ನೀವು ರಾಮಕೃಷ್ಣ ಹರಿ ಅನ್ರಿ, ಓಂ ನಮ ಶಿವಾಯ ಅನ್ರಿ, ಮತ್ತೇನನ್ರಿ, ಇವತ್ತಿರಿ ಹಚ್ಕೋರಿ, ಭಂಡಾರಿ ಹಚ್ಕೋರಿ, ಗಂಧ, ನೀವು ಯಾವ ದೇವ್ರಿಗೆ ಹೋಗಿ ಭಕ್ತಿ ನಿಮ್ದು ಎಲ್ಲಿ ಪ್ರೀತಿ ಐತೆ ಅಲ್ಲಿ ಮಾಡ್ರಿ. ಆದ್ರೆ ದೇವ್ರ ಮ್ಯಾಗ ಪಕ್ಕ ಹಿಂದೆ ಗಂಟು ಹೊಡೆದಂಗೆ ನಮ್ಮ ಮನುಷ್ಯನಾಗ ಶ್ರದ್ಧಾ ವಿಶ್ವಾಸ ಅನ್ನೋಂಥದ್ದು ಇತ್ತಂದ್ರೆ ನೀವು ಎಷ್ಟು ಶಿವ ಶಿವ ಅಂತಿರಲ್ಲ, ಅದೆಲ್ಲ ಹೊಲಿಗೆ ಕುಣ್ತದ. ಒಂದು ಸುಂದರ ಹೊಲಿಗೆ ತಯಾರಾದಂಗೆ ಒಂದು ಸುಂದರವಾದಂಥ ಭಕ್ತಿ ತಯಾರಾಗ್ತದೆ. ಭಕ್ತಿ ಏನ ಶ್ರದ್ಧೆ ಏನಂತಾರ ಅವರು, ನಮ್ಮಲ್ಲಿ ಶ್ರದ್ಧೆ ಬೇಕಂತ. ಏನ್ ಬೇಕ್ರಿ? ಒಬ್ರು ಯಾರೋ ನೀರು ಕೇಳಕ್ಕೆ ಹೋದ್ರತ್, ನನ್ನೆಲ್ಲ ಕೇಳಿರಿ, ಮತ್ತೆ ಗಾಡ್ಯಾಗ ಬಾಟ್ಲ್ಯಾಗ ಅದಾವ ಒಟ್ಟ, ನಾನು ನೀರು ಹೇಳವಲ್ಲ. ಮೂರು ಬಾಟ್ಲಿ ಅದಾವ್ರಿ, ಒಂದು ಎರಡು ನಮ್ಮ ಗೌಡ್ರದ್ದು ಒಂದು. ಒಬ್ರು ಯಾರೋ ಬೋರ್ ಹೊಡ್ಸವ್ರು ಇದ್ರತ್ರಿ, ನೀರು ಕೇಳಕ್ಕೆ ಹೋದ್ರತ್. ಅವ್ರು ಇಂಥವ್ರೊಬ್ರು ಪಾಪ ಯಾರೋ ಇದ್ರೆ ಬನ್ನಿ ಗಿಡ ಹಳ್ಳದ ಮೂಲಿ ಈಶಾನಿಕ ಹೊಡಿಪ ಎರಡು ಒಂದು ಬಾವಿ ಹೊಡಿ ಅಂದ್ರ ಅವ್ರು ಹತ್ತು ಫೂಟ್ ಹೊಡೆದಿವ್. ಏಟ್ರಿ ಬಾವಿ ಹತ್ತು ಫೂಟ್ ಹೊಡೆದ ಅವಂಗೆ ಯಾರೋ ಹೇಳ್ರಿ, ಏ ಅವನೇನು ಮಾಡ್ತಿ, ಸಂಕೇಶ್ವರದಾಗ ಹೋಗಿ ಭಾರಿ ಹೇಳ್ತಾನೆ, ಪಕ್ಕ ನೀರು ಬೀಳಬೇಕಂದ್ರೆ ಇದನ್ನು ಹತ್ತು ಫೂಟ್ ಬಿಟ್ಟ. ಹ್ಞೂ ಅನ್ರಲೇ. ಅವ್ರ ಕಡೆ ಹೋಗಿ ಅಲ್ಲೊಂದು ಐದುನೂರು ರೂಪಾಯಿ ತುಂಬಿ ಮಾಡಿ ಅವ್ರು ಲಿಂಬಿಕಾಯಿ ಕೊಟ್ಟ ಇಳಿಸಿ ಮೂರು ಕಡೆ ಮೂರು ಹೋಳು ಮಾಡಿ ಹೋಗದ ಅಲ್ಲೊಂದು ಅಡ್ಡ, ಅದೊಂದು ಹತ್ತು ಫೂಟ್ ಆತ್ರಿ. ಏ ಇವೆಲ್ಲ ಭಾಳ ಸಾದಾ ಬಾದ ಏನು ಪ್ರಶ್ನೆನಿಲ್ಲ. ಮಹಾರಾಷ್ಟ್ರದಾಗ ಒಬ್ಬ ಅದಾನು, ಅವಂಗ ನೀರು ಕಾಣ್ತ, ನಮ್ಮ ಡುಬ್ಬ ನಮ್ಗೆ ಕಾಣಿಲ್ಲ, ಮಣದೇನು ಕಾಣ್ತೈತಿ, ಖರೆ ಐತಿ ಅನ್ನೋದ ಮತ್ತೆ ನೀರು ತಂದು ತೋರ್ಸೇ ಹೊಡಿದ ಬೋರ. ಇವ ಒಂದು ವರ್ಷದೊಳಗೆ, ಒಂದು ವರ್ಷದಾಗ ಏಳೆಂಟು ಎಕರೆದಾಗ ಒಂದು ಮೂವತ್ತು ತೆಗ್ಗ ಹೊಡೆದಿದ್ದವು. ಏನು ಹೊಡೆದಿದ್ದ? ಅಲ್ಲೊಂದು ಕೇಳ್ಕೊಂಡ್ ಬರವ, ಹತ್ತು ಫುಟ್ ಹೊಡ್ಯಾವ. ಏ ಅವ್ರಕ ಅವ್ರು ಭಾರಿ ಅಂದ್ಕೂಡ್ಲೆ ಇದನ್ನ ಬಿಡವ, ಅಲ್ಲೊಂದು ಕೇಳ್ಕೊಂಡ್ ಬರವ, ಮತ್ತೊಂದು ಹತ್ತು ಎಕರೆದಾಗ ಮೂವತ್ತು ತೆಗ್ಗ ಅದು ನೀರು ಬೀಳಲಿಲ್ಲ. ಏನಾಯ್ತು ರೀ? ಮೂವತ್ತು ತೆಗ್ಗ ಅದು.
ಒಂದ್ರ ಮ್ಯಾಗೂ ಪಕ್ಕಾ ವಿಶ್ವಾಸ ಇಡ್ಲಾರ್ದ ಹತ್ತತ್ತು ಪೂಟ್ ತೆಗ್ಗ ಹೊಡ್ಕೋತ ಬಾವಿ ತು ಊರು ತೋಟ ತುಂಬ ಬ ತೆಗ್ಗ ಹೊಡ್ಕೋತ ಹೋದ್ರೆ ನೀರದು ಏನ್ರಿ ಹತ್ತವನು? ಅದೆಂದೂ ಸಾಧ್ಯ ಇಲ್ಲ. ನಿಮ್ಗೊಂದು ಮಾತು ಕೇಳ್ತೀನಿ, ಹತ್ತತ್ತು ಪೂಟದು ಮೂವತ್ತು ತೆಗ್ಗ ಹೊಡಿಕ್ಕಿಂತನೂ ಚಲೋ ಒಂದು ಮೂಲ್ಯಾಗ ಹಳ್ಳ ದಂಡಿಗೆ ಒಂದೇ ಜಾಗದಾಗ ಒಂದು ಐವತ್ತ ಎಪ್ಪತ್ತು ಫೂಟ್ ತನಕ ಹೊಡೆದ್ರೆ ಬರ್ತಿದ್ದಿಲ್ಲ ಕಲ್ಲಾಗಿ ನೀರ. ಇಡೀ ಹೊಲ ತುಂಬ ತೆಗ್ಗನ ಹೊಡ್ಕೋತ ಹೋದ, ಒಂದಕ್ಕೂ ನೀರು ಹತ್ತಲಿಲ್ಲ. ಒಂದು ತೊಡೆ ದಿನ ಭುವನೇಶ್ವರಿ ಆತು, ಒಂದು ತೊಡೆ ದಿನ ಬಾಗಮ್ಮ ಆತು, ಒಂದು ಚಿಂಚಲಿ ಮಾಯಕಾತು. ಒಟ್ಟು ಒಟ್ಟು ಅವ ಹೊಲ ತುಂಬ ತೆಗ್ಗ ಹೊಡೆದ, ಒಂದು ಬಾವಿ ಆಳವಾಗಿ ಹೊಡಿಲಿಲ್ಲ. ನಾವು ಒಂದೂ ಪಕ್ಕ ಹಿಡಿಲಿಲ್ಲ, ಸಣ್ಣಂಗೆ ಸಣ್ಣಂಗೆ ಮಾಡ್ಕೋತ ಬಂದೀವಲ್ಲ, ಇದು ಬಹಳ ವಿಚಿತ್ರ ಅದು. ಅಂದ್ರೆ ನನಗನ್ನೋದು ಹಿಂದೂ ಧರ್ಮದಾಗ ಇದ್ದವ್ರು ನಾವು ಯಾರು ದೇವರೆಲ್ಲ ದೇವ ದೇವತೆಗಳು ಭಕ್ತಿ ಮಾಡಬಾರ್ದಂತಲ್ಲ. ನಾ ಹೇಳೋದು ಗೊತ್ತಾತ್ರಿ? ದೇವ ದೇವತೆಗಳ ಭಕ್ತಿ ಬಾಗಮ್ಮ ಹೋಗಬಾರ್ದಂತಲ್ಲ, ಭುವನೇಶ್ವರಿಗೆ ಹೋಗಬಾರ್ದಂತಲ್ಲ, ಎಲ್ಲಮ್ಮ ಹೋಗಬಾರ್ದಂತಲ್ಲ, ಬಸವಣ್ಣಗೆ ಹೋಗ್ಬಾರ್ದು, ಎಲ್ಲ ಎಲ್ಲ ಕಡೆ ಹೋಗ್ಬೇಕ್ರಿ. ಆದ್ರೆ ನಮ್ಮ ಗುರುಗಳು ಒಂದು ಏನು ಕೊಟ್ಟಾರಲ್ಲ, ಗುರುಗಳು ಏನು ಕೊಟ್ಟಾರಲ್ಲ, ಅದನ್ನು ಗಂಟು ಹೊಡೆದು ಅದ್ರೊಳಗೆ ನಾವು ನಿರಂತರ ಮಾಡಬೇಕು. ಇವೆಲ್ಲ ಗುರು ಕೊಟ್ಟನಲ್ಲ ಅದ್ರೊಳಗೆ ಐತೆ ಅಂತಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗ ಎಲ್ಲ ದೇವ್ರ ಕೈಯಾಗ ಹಿಡಿದ ಲಿಂಗದೊಳಗೆ ಕಾಣ್ತಾನ ಜೀವನದಲ್ಲಿ. ನಮ್ಮದು ಹಂಗೆ ಆಗಂಗಿಲ್ಲ ಭಾಳ ಮಂದಿ. ನಾ ಹೇಳೋದು ಗೊತ್ತಾತ್ರಿ? ಇವ ಮಾಡಬಾರ್ದಂತಲ್ಲ. ಈಗ ನಿಮ್ಗೊಂದು ನಿಮ್ಗೆ ತಿಳಿಯಂಗ ನಾನು ಹೇಳ್ತೇನೆ, ಇವ ಹೆಣ್ಮಕ್ಳು ಕೊಳ್ಳಾಗಿವ್ ನೆಟ್ಟಿರ್ತಾವು, ಏನಂತೀರ, ಆಭರಣ ಅಂತೀರೇನು? ಇವ ಹೆಣ್ಮಕ್ಳು ಕೊಳ್ಳಾಗಿವ್ ನೆಟ್ಟಿರ್ತಾವು, ಸುಮ್ ಹೇಳ್ರಿ ನೋಡಿ ಎಟ್ಟಿರ್ತಾವ ಇವ? ಆ ಅದೇನು ಒಂದನೇ ಎರಡು, ಅದನ್ನು ಲೆಕ್ಕ ಮಾಡಕ್ಕೆ ಬರಂಗಿಲ್ಲ. ಹೆಣ್ಮಕ್ಳು ಕೊಳ್ಳನೂ ಅಟ್ಟಿರ್ತಾವ. ಈ ನಮ್ಗನಸು ಮಕ್ಳು ನಮ್ಗನಸು ಮಕ್ಕಳ ಇವ್ರೇನೋ ಬೋರ್ಮಾಳ ಟಿಕ್ಕಿ ಸರ ಗಂಟನ ಹಾಕೋತಾರ ನಮ್ಮ ಮಂದಿ ಒಟ್ಟ ಇಲ್ಲ. ನಮ್ಮ ಮಂದಿ ಭಾಳ ಅದ್ರ ಒಂದು ಎರಡು ಮೂರು ರೀ. ಯಾವ್ಯಾವ ಹೇಳ್ರಿ? ಒಂದು ಉಂಗುರನ್ರಿ, ಒಂದು ಉಂಗುರ ರೀ, ಒಂದು ಕೊಳ್ಳನ ಚೈನ. ಇದನ್ನು ಬಿಟ್ಟು ಏನು ಭಾಳ ಅದಾವನ್? ಭಾಳ ಇಲ್ಲ. ನಿಮ್ಮ ಎಷ್ಟು ಅದಾವ ಹೇಳ್ರವ? ಲೆಕ್ಕ ಇಲ್ಲದಂಗೆ ಅದಾವು ನೋಡಿ ಹೇಳ್ತಾರೆ ಅವ್ರದ್ದು ಅವ್ರು ಹೇಳ್ತಾರೆ ಮಜಾ ಅದು. ಈಗಿನ ಚಲೋ ನಮ್ಮ ಆಯಿಗಳಿದ್ರು ನೋಡಿ ಕಿವಿಯೆಲ್ಲ ಚಾನಿಗೆ ತೂತರಿ, ಒಟ್ಟು ಇಲ್ಲಿ ಹಿಡ್ಕೊಂಡಿದ್ದೆಲ್ಲ ಹಿಂಗ್ರಿ, ಮುಗಿನ್ಯಾಗ ಒಂದು, ಕೊಳ್ಳಾಗ ಒಂದು, ಎಲ್ಲಿ ಬೆಲ್ಟಿಗೆ ಬಂದಾವು ಪಟ್ಟಿದ್ದು ಮೊದಲು ಬಂಗಾರದ ಬೆಳ್ಳಿ ಪಟ್ಟಿದ್ದು ನಮ್ಮ ಆಯಿಗಳದೆಲ್ಲ ಹಂಗಿತ್ತು, ನಿಮ್ಗೆ ಗೊತ್ತಿರಲಿ. ಗನಸು ಮಕ್ಕಳು ಎಟ್ಟದ್ರ ಪಾಪ ಏನೂ ಇರಂಗಿಲ್ಲ. ಒಂದು ಕೊಳ್ಳನ್ ಚೈನ್ ರೇ, ಒಂದು ಉಂಗುರ, ಇದನ್ನು ಬಿಟ್ಟು ಮತ್ತೆ ಮೂಗು ಚುಚ್ಕೋತಾವ ತೀರ ಗನಸು ಮಕ್ಕಳು ಇಲ್ಲ.
ಹೆಚ್ಚು ಯಾರು ರೀ ಅಂದ್ರೆ ಹೆಣ್ಮಕ್ಳು, ಗನಸು ಗನಸು ಮಕ್ಕಳು. ನಿಮಗೊಂದು ಮಾತು ಕೇಳ್ತಾನೆ ಅಂದ್ರೆ ಗುರು ಭಕ್ತಿ, ಗುರು ಕೊಟ್ಟಂಥ ಸಂಸ್ಕಾರ ಐತೆಲ್ಲ, ಅದ್ರೊಳಗೆ ನಾವು ಏಕನಿಷ್ಠರು ಇರ್ಬೇಕು. ನಾವು ಹಿಂದೂ ಧರ್ಮದ ಯಾವ ದೇವಸ್ಥಾನ ಗುಡಿಗೆ ಹೋಗ್ಬೇಡ್ರ, ಅದ್ರಾಗೇನು ಇದ್ರಾಗೇನು ಕಲ್ಲೇನು ಮನ್ನ ಅನ್ನಂಗಿಲ್ಲ. ಅದು ನಿಮ್ಮ ಕೊಳ್ಳಾಗ ಎಟ್ಟಿರ್ತಾವ ಅಂದ್ರೆ ಅನುಕೂಲ ಇದ್ದವ್ರು ನೂರಾರು ಗಟ್ಟಲೆ ಬಂಗಾರ ಅಲಂಕಾರಗಳಿರ್ತಾವೆ, ನೂರಾರು ಗಟ್ಟಲೆ ಆಭರಣಗಳಿರ್ತಾವೆ. ಅವೆಲ್ಲದರ ಮಧ್ಯದಲ್ಲಿ ಒಂದು ಇರ್ತೈತಿ ಮುಖ್ಯವಾದದ್ದು ಯಾವುದು? ತಾಳಿ. ಏನಂತಾರೆ ಅದಕ್ಕೆ? ಮಂಗಲಸೂತ್ರ. ಏನಂತಾರೆ? ತಾಳಿ. ಯಾವ ತಾಳಿ ಎಷ್ಟು ತೊಲಿದೈತಿ ಯಾರ ಕೇಳ್ಯಾರ? ಆ ನಾಲ್ಕು ಕರಿಮನಿ, ಒಂದ್ ಎರಡು ಹುಟ್ಟ, ಎರಡು ಗುಂಡ ಅಟ್ಟ ಇದ್ರು ಸಹಿತ, ಒಂದು ಕಿಲೋ ಬಂಗಾರ ನೀವು ಹಾಕೊಂಡ್ರು ಸಹಿತ ತಾಳಿ ಕೂಡ ಆಕೆಗೇನು ಆ ತಾಳಿ ಅನ್ನೋದಕ್ಕೆ ಏನೊಂದು ಮರ್ಯಾದೆ ಅಥವಾ ಮುತ್ತೈದೆತನ ಐತೆಲ್ಲ, ಸಾವಿರ ತೊಲಿ ಬಂಗಾರದೊಳಗಿಲ್ಲ. ಹಂಗೆ ನಾವು ಮನೆ ದೇವ್ರಿಗೆ ಹೋಗಬಾರ್ದಂತಲ್ಲ, ಯಾವ ಮಾಡಬಾರ್ದಂತಲ್ಲ. ನಾವು ಮಾಡುವಂಥ ದೇವ ದೇವತಾ ಭಕ್ತಿ ಇರ್ತೈತಲ್ಲ, ಅದ್ರಾಗ ಮೂಢನಂಬಿಕೆ ಇರಬಾರ್ದು. ಅದು ಕುರಿ ಕೋಳಿ ಕೇಳಬಾರ್ದು ಒಂದು, ಅದು ಮೇಯಾಗ ತುಂಬಬಾರ್ದು ಎರಡು ಅಲ್ಲ. ಅವೆಲ್ಲನೂ ಯಾವ್ದ್ರಾಗ ಕಾಣಬೇಕು? ನಮ್ಮ ಗುರು ಲಿಂಗ ಕೊಟ್ಟನ್ಲ, ಈ ಲಿಂಗದೊಳಗ ಜಗತ್ತೆಲ್ಲ ಐತೆ ಅಂತ ಅವತ್ತಕ್ಕೆ ನಾವು ಕೈ ಮುಗುತ್ನ್ಯಾಗ ಸಹಿತ, ಆ ದೇವ್ರ ಗುಡಿಯಾಗ ಸಹಿತ ಅದಕ್ಕೆ ಕಣ್ಣು ಮುಂದೆ ನೋಡತ್ನ್ಯಾಗ ಅದ್ರಾಗೂ ನಾವು ಗುರು ಕೊಟ್ಟಂತ ಲಿಂಗ ಅದೇ ಶಿವ ಅಂತ ನೋಡ್ರೆ, ಎತ್ತೆತ್ತ ನೋಡಿದತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ.